ಮನಸ್ಸನ್ನು ಕೇಂದ್ರೀಕೃತಗೊಳಿಸಬೇಕು. ಮನಸ್ಸಿನ ಮೇಲೆ ಹತೋಟಿಯನ್ನು ಇಟ್ಕೋಬೇಕು. ಉಸಿರಾಟ ಸಂಪೂರ್ಣ ಶಾಂತಮಯವಾಗಿರಬೇಕು. ಉಸಿರನ್ನು ಒಳಗೆ ತೆಗೆದುಕೊಳ್ಬೇಕು. ಹಾಗೆ ಉಸಿರಾಟವನ್ನು ಹೊರಗಡೆ ಸಾವಧಾನವಾಗಿ ಬಿಡಬೇಕು. ದೀರ್ಘವಾಗಿ ಉಸಿರನ್ನು ತೆಗೆದುಕೋಬೇಕು. ಹಾಗೆ ದೀರ್ಘವಾಗಿ ಉಸಿರನ್ನು ಕೂಡ ಸಾವಕಾಶವಾಗಿ ಬಿಡಬೇಕು. ಉಸಿರು ದೇಹದ ಎಲ್ಲ ಭಾಗಗಳಲ್ಲಿ ಸಂಚರಿಸಬೇಕು. ಮನಸ್ಸು ಸಂಪೂರ್ಣವಾಗಿ ಹತೋಟಿಯಲ್ಲಿಡಬೇಕು. ಈಗ ನಾವು ಮೈತ್ರಿ ಧ್ಯಾನವನ್ನು ಮಾಡೋಣ. ಉಸಿರಾಟ ಕೂಡ ಹಾಗೆ ಕಂಟಿನ್ಯೂ ಇರಬೇಕು. ಈಗ ಮೊದಲಿಗೆ ನಮ್ಮ ಊರಿನಲ್ಲಿರುವ ನಮ್ಮ ಎಲ್ಲ ಬಂಧು ಬಳಗದವರಿಗೆ ಒಳ್ಳೆಯದಾಗಲಿ ಅಂತೇಳಿ ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ.
ನಮ್ಮ ನೆರೆಹೊರೆಯರನ್ನು ನೆನೆಸ್ಕೊಳ್ಳಿ. ನಮ್ಮ ತಂದೆ ತಾಯಿಗಳನ್ನು ಕೂಡ ನೆನೆಸ್ಕೊಳ್ಳಿ, ಅವರಿಗೆ ಒಳ್ಳೆಯದಾಗಲಿ. ಅದೇ ರೀತಿ ನಮ್ಮ ಊರಿನ ಎಲ್ಲ ಜನರಿಗೆ ಒಳ್ಳೆಯದಾಗಲಿ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಬುದ್ಧಿಸ್ಟ್ ಜನರಿಗೆ, ಬಂಧು ಬಾಂಧವರಿಗೆ ಒಳ್ಳೆಯದಾಗಲಿ ಅಂತೇಳಿ ನೆನೆಸ್ಕೊಳ್ಳಿ. ಹಾಗೆ ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಜನರಿಗೆ, ಎಲ್ಲ ಬಂಧುಗಳಿಗೆ, ಎಲ್ಲ ಬುದ್ಧಿಸ್ಟ್ ಜನರಿಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ಹಾಗೆ ಕರ್ನಾಟಕದ ಎಲ್ಲ ನಮ್ಮ ಬಂಧುಗಳಿಗೆ, ಬುದ್ಧಿಸ್ಟ್ ಜನರಿಗೆ, ಎಲ್ಲ ಕರ್ನಾಟಕದ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ಮೂರು ಬಾರಿ ನೆನೆಸ್ಕೊಳ್ರಿ. ಹಾಗೆಯೇ ಭಾರತದಲ್ಲಿರುವ ಎಲ್ಲ ಬೌದ್ಧ ಬಂಧುಗಳಿಗೆ, ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಬಂಧುಗಳಿಗೆ, ಭಾರತದ ಎಲ್ಲ ಜನರಿಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ಅಂತ ನೆನೆಸ್ಕೊಳ್ಳಿ. ಹಾಗೆಯೇ ಭಾರತದ ಸುತ್ತಮುತ್ತಲಿರುವ ಬೌದ್ಧ ರಾಷ್ಟ್ರದವರಿಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ಅಂತೇಳಿ ಮೂರು ಬಾರಿ ನೆನೆಸ್ಕೊಳ್ಳಿ. ಭಾರತ ದೇಶದಲ್ಲಿರುವ ಎಲ್ಲ ಬೌದ್ಧ ಧರ್ಮಕ್ಕೆ ಮತ್ತು ಜಗತ್ತಿನ ಎಲ್ಲ ಬೌದ್ಧ ಧರ್ಮದ ಜನರಿಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ಜಗತ್ತಿನ ತುಂಬ ಬೌದ್ಧ ಧರ್ಮ ಪಸರಿಸಲಿ ಅಂತೇಳಿ ಮನಸ್ಸಿನಲ್ಲಿ ಹಾರೈಸಿಕೊಳ್ಳಿ.
ಕೊನೆಯದಾಗಿ ಜಗತ್ತಿನಲ್ಲಿರುವ ಎಲ್ಲ ಜೀವಿಗಳಿಗೆ ಮತ್ತು ಪಕ್ಷಿ, ಪ್ರಾಣಿ, ಎಲ್ಲ ಜೀವಿಗಳಿಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಶಾಂತಿಯಿಂದ ನೆಮ್ಮದಿಯಿಂದ ಬದುಕಲಿ ಅಂತೇಳಿ ಹಾರೈಸ್ಕೊಳ್ಳಿ.
ಸಾಧು ಸಾಧು ಸಾಧು.